Lokayukta ಪೊಲೀಸರ ವಿಂಗ್ನಲ್ಲೇ ಭ್ರಷ್ಟರ ಕೂಪ, ಭ್ರಷ್ಟರ ಆಳ ಅಗಲವನ್ನ ಕಂಡು ಪೊಲೀಸರೇ ಶಾಕ್ ಆಗಿದ್ದಾರೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಭ್ರಷ್ಟಾಚಾರ ಇದರಲ್ಲಿದೆ. ಲೋಕಾಯುಕ್ತ ಭ್ರಷ್ಟಾಚಾರದ ಬಗ್ಗೆ ಇನ್ನೆಲ್ಲೂ ಇಲ್ಲದಂಥ ವಿವರಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕಾನ್ಸ್ಟೇಬಲ್ನಿಂದ I P S ಅಧಿಕಾರಿವರೆಗೆ ವಸೂಲಿ ಮಾಫಿಯಾ ಇದೆಲ್ಲ ಬಯಲಾಗಿದೆ ಹೇಗೆ ಗೊತ್ತಾ? ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನಿವೃತ್ತ ಪಿ ಸಿ ವಿಚಾರಣೆಯಲ್ಲಿ ಏನಿಲ್ಲ ಅಂಶಗಳು ಬಯಲಾಗಿದೆ. ಈ ಬಗ್ಗೆ ಡೀಟೇಲ್ಸ್ಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ.
ಭ್ರಷ್ಟಾಚಾರ ಮಟ್ಟ ಹಾಕೋದಕ್ಕೆ ಅಂತಲೇ ಶುರುವಾದ ಸಂಸ್ಥೆಯ ನೆರಳಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ ಹೇಗಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ತೀವಿ. ಲೋಕಾಯುಕ್ತ ಪೊಲೀಸರ ಲಂಚಾವತಾರ ಬಟ ಬಯಲಾಗಿದೆ. ರಾಜಕಾರಣಿಗಳ ಮೇಲೆ, ರಾಜಕಾರಣದ ಮೇಲೆ, ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಅಂದ್ರೂ ನಮಗೆ ಲೋಕಾಯುಕ್ತದ ಮೇಲೆ ನಂಬಿಕೆ ಇದೆ ಅನ್ನುವ ಕಾಲ ಒಂದಿತ್ತು. ಆದ್ರೆ ಇವತ್ತು ಅದೇ ಲೋಕಾಯುಕ್ತದ ಒಳಗಡೆ ಕೂತು ತಿಂದು ತೇಗತಾ ಇದ್ದಾರೆ. ಲೋಕಾಯುಕ್ತ ಪೊಲೀಸರ ವಿಂಗ್ನಲ್ಲೇ ಭ್ರಷ್ಟರ ಕೂಪ, ಭ್ರಷ್ಟಾಚಾರದ ಆಳ ಅಗಲ ಕಂಡು ಪೊಲೀಸರೇ ದಂಗಾಗಿದ್ದಾರೆ. ನಿವೃತ್ತ ಕಾನ್ಸ್ಟೇಬಲ್ ವಿಚಾರಣೆಯಲ್ಲಿ ಹಾಗಾದ್ರೆ ಬಯಲಾಗಿರೋದೇನು? Asianet Suvarna News ನಿಮಗಾಗಿ ತಂದಿದೆ ಮಹಾ ಎಕ್ಸ್ಕ್ಲೂಸಿವ್. ಭ್ರಷ್ಟರ ಕೂಪ ಲೋಕಾಯುಕ್ತವನ್ನ ಯಾವ ರೀತಿ ಗೆದ್ದಲು ಹಿಡಿಸ್ತಾ ಇದೆ ಅನ್ನೋದನ್ನ ನಾವಿವತ್ತು ನಿಮಗೆ ತಿಳಿಸೋರಿದ್ದೀವಿ. ಬಹುಕೋಟಿ ಗಣಿ ಹಗರಣ ನಿಮಗೆ ನೆನಪಿರಬಹುದು ವೀಕ್ಷಕರೇ. ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆಯ ದಕ್ಷತೆ ನಿಮಗೆ ನೆನಪಿರಬಹುದು. ಶಾಸಕರ ಭವನದ ಕೊಠಡಿಯ ಒಳಗೆ ನುಗ್ಗಿ ರೆಡ್ ಹ್ಯಾಂಡ್ ಆಗಿ ಪೊಲೀಸರು ಶಾಸಕರನ್ನ ಹಿಡಿದು ಹೊರಗೆ ಕರ್ಕೊಂಡು ಬಂದಿದ್ದು ನಿಮಗೆ ನೆನಪಿರಬಹುದು. ಇಂತಹ ಹತ್ತು ಹಲವು ಘಟನೆಗಳು. ಯಾವುದೇ ಅಧಿಕಾರಿ ಲಂಚ ತಗೋತಿದ್ದಾನೆ ಅಂತ ಹೇಳಿದ್ರು ಒಂದು ಪತ್ರ ಬರೆದ್ರೆ ಲೋಕಾಯುಕ್ತ ಪೊಲೀಸರು ಬೇಟೆಯಾಡ್ತಾ ಇದ್ರು. ನಮ್ಮ ರಾಜ್ಯದಲ್ಲಿ ಕಳೆದ ದಶಕದಲ್ಲಿ ಅತಿ ಹೆಚ್ಚು ನಂಬಿಕೆಗೆ ಅರ್ಹವಾಗಿದ್ದ ಒಂದು ಸಂಸ್ಥೆ ಲೋಕಾಯುಕ್ತ. ಜನ ರಾಜಕಾರಣಿಗಳನ್ನ ನಂಬುತ್ತಾರೋ ಇಲ್ವೋ, ಆದ್ರೆ ಲೋಕಾಯುಕ್ತವನ್ನ ನಂಬುತ್ತಾ ಇದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿ ಹೇಗಿದೆ? ಅಬಕಾರಿ ಅಧಿಕಾರಿಗಳಿಂದ ಮಿನಿಸ್ಟರ್ ಪಿ ಎ ವರೆಗೆ ಸದ್ದಿಲ್ಲದೆ ನಡೀತಾ ಇತ್ತು ಕೋಟಿ ಕೋಟಿ ವಸೂಲಿ. ಭ್ರಷ್ಟರ ಬೇಟೆಗಾರರೇ ಭ್ರಷ್ಟರ ಜೊತೆ ಶಾಮೀಲಾಗಿ ಹೋದ್ರು. ಬೇಲಿಯೇ ಎದ್ದು ಹೊಲ ಮೇಯ್ತು ಅಂತಾರಲ್ಲ, ಹಾಗೆ ಇದು. ಹಾಗಾದ್ರೆ ಹೇಗೆ ಬಯಲಾಯ್ತು ಈ ಮಂತ್ಲಿ ಮಾಫಿಯಾ?
ಅಬಕಾರಿ ಅಧಿಕಾರಿಗಳಿಂದ ಮಿನಿಸ್ಟರ್ಗಳ ಪಿ ಎಗಳವರೆಗೆ ಸದ್ದಿಲ್ಲದೆ ನಡೀತಾ ಇತ್ತು ಕೋಟಿ ಕೋಟಿ ವಸೂಲಿ. ಭ್ರಷ್ಟರ ಬೇಟೆಗಾರರೇ ಭ್ರಷ್ಟರ ಜೊತೆಗೆ ಶಾಮೀಲಾಗಿರುವಂತಹ ಪ್ರಕರಣ ಇದು. ಅಬಕಾರಿ ಅಧಿಕಾರಿಗಳಿಂದ ಮಿನಿಸ್ಟರ್ಗಳ ಪಿ ಎಗಳವರೆಗೆ ಕೋಟಿ ಕೋಟಿ ವಸೂಲಿಗಳು ನಡೀತಾ ಇತ್ತು. ಭ್ರಷ್ಟಾಚಾರ ನಿಗ್ರಹಕ್ಕೆ ಅಂತ ಇರುವಂತಹ ಸಂಸ್ಥೆಯಲ್ಲಿ ಈ ರೀತಿಯಾಗಿರುವಂತಹ ಮಂತ್ಲಿ ಮಾಫಿಯಾ ನಡೀತಾ ಇದೆ ಅನ್ನೋದನ್ನ ಊಹಿಸಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಇಲ್ಲ.
ಲೋಕ ಪೊಲೀಸರು ಬಾಚ್ಕೊಂಡಿದ್ದು ಹೇಗೆ ಅನ್ನೋದರ ಎಕ್ಸ್ಕ್ಲೂಸಿವ್ ಮಾಹಿತಿನ ಪಿನ್ ಟು ಪಿನ್ ಆಗಿ ನಾವು ನಿಮ್ಮ ಮುಂದೆ ಇಡ್ತೀವಿ. ಹೆಂಗ್ ನಡೀತಾ ಇತ್ತು ಅಂತ, ಯಾರು ಯಾರು ಸೇರ್ಕೊಂಡು ಲೋಕಾಯುಕ್ತವನ್ನ ಗೆದ್ದಲು ಹಿಡಿಸೋ ಪ್ರಯತ್ನ ಮಾಡ್ತಾ ಇದ್ರು ಅಂತ. ಲೋಕಾಯುಕ್ತ ಪೊಲೀಸರ ವಿಂಗ್ನಲ್ಲೇ ಭ್ರಷ್ಟರ ಕೂಪ ಇದೆ ವೀಕ್ಷಕರೇ. ಭ್ರಷ್ಟಾಚಾರದ ಆಳ ಅಗಲ ಕಂಡು ಪೊಲೀಸರೇ ಶಾಕ್ ಆಗಿದ್ದಾರೆ. ಯಾವ ಲೋಕಾಯುಕ್ತ ಪೊಲೀಸರು ಒಂದು ಕಡೆ ಹೋಗುತ್ತಿದ್ದಾರೆ ಅಂದ್ರೆ ಗಡಗಡ ನಡಗುತ್ತಾ ಇದ್ರು ಭ್ರಷ್ಟಾಚಾರಿಗಳು. ಅದೇ ಭ್ರಷ್ಟಾಚಾರದ ಕೂಪದಲ್ಲಿ ಇವರು ಬಿದ್ದು ತಿಂದು ತೇಗುತ್ತಾ ಇದ್ದಾರೆ. ಕಾನ್ಸ್ಟೇಬಲ್ ನಿಂದ ಹಿಡಿದು I P S ಅಧಿಕಾರಿಗಳವರೆಗೆ ವಸೂಲಿ ಮಾಫಿಯಾ ನಡೀತಾ ಇದೆ ಇಲ್ಲಿ. ಹಾಗಾದ್ರೆ ಇವರುಗಳು ಬಾಚ್ಕೊಂಡಿದ್ದು ಹೇಗೆ? ನಿವೃತ್ತ ಕಾನ್ಸ್ಟೇಬಲ್ ವಿಚಾರಣೆಯಲ್ಲಿ ಬಯಲಾಗಿದೆ. ನಿಂಗಪ್ಪ, ಕಾನ್ಸ್ಟೇಬಲ್ ನಿಂಗಪ್ಪನ ವಿಜುವಲ್ ನೀವು ನೋಡ್ತಾ ಇದ್ದೀರಾ. ಅಬಕಾರಿ ಅಧಿಕಾರಿಗಳಿಂದ ಹಿಡಿದು ಪಿ ಎಗಳವರೆಗೆ, ಮಿನಿಸ್ಟರ್ಗಳ ಪಿ ಎವರೆಗೆ ಕೋಟಿ ಕೋಟಿ ವಸೂಲಿ ನಡೀತಾ ಇತ್ತು. ಹಾಗಾದ್ರೆ ಹೆಂಗ ನಡೀತಾ ಇತ್ತು? ಅಷ್ಟು ದುಡ್ಡನ್ನ ಬಾಚ್ಕೊಳ್ಳೋದಕ್ಕೆ ಹೆಂಗ ಸಾಧ್ಯ ಆಗ್ತಾ ಇತ್ತು ಈ ಅಧಿಕಾರಿಗಳಿಗೆ? ಡೀಟೇಲ್ ಆಗಿ ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ. ಡೀಲ್ಗಳನ್ನ ಕುದುರಿಸಲಾಗ್ತಾ ಇತ್ತು. ಹೆಂಗೆ ಅಂದ್ರೆ, ನಿಮ್ಮ ಮೇಲೆ ದಾಳಿ ಆಗಬಾರದು ಅಂದ್ರೆ ನಮಗಿಷ್ಟು ದುಡ್ಡು ಕೊಡಿ, ಹೀಗಿಂದ ಹಿಡಿದು ಮಂತ್ಲಿ ವಸೂಲಿಗಳು ನಡೆಯೋದಕ್ಕೆ ಶುರುವಾಗಿದ್ದು. ಎಷ್ಟು ದಿನಗಳಿಂದ ನಡೆಯಿತು ಅಂತ ಆಳ ಅಗಲ ಹುಡುಕ್ತಾ ಹೋದ್ರೆ ಬಹುಶಃ ಪುಟಗಟ್ಟಲೆ ಹೇಳಬೇಕಾಗತ್ತೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ ಹಂಚ್ಕೊಳ್ಳೋದಕ್ಕೆ ನಮ್ಮ ಪ್ರತಿನಿಧಿ ರವಿ ನಮ್ಮ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರವಿ, ಒಂದು ಕಾಲದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ, ಸರ್ವೇ ಸಾಮಾನ್ಯ ವ್ಯಕ್ತಿ ತನಗಾಗ್ತಾ ಇರೋ ಅನ್ಯಾಯದ ವಿರುದ್ಧ ಲೋಕಾಯುಕ್ತದ ಮೆಟ್ಟಲು ಹತ್ತಿ ಒಂದು ಲೆಟರ್ ಬರ್ಕೊಟ್ಟು ವಾಪಸ್ ಲೋಕಾಯುಕ್ತದಿಂದ ಆಚೆ ಕಾಲಿಡ್ತಾ ಇದ್ದಾಗ ಆತನಲ್ಲಿದ್ದ ಅತಿ ದೊಡ್ಡ ನಂಬಿಕೆ ಅಂದ್ರೆ ಸರ್ಕಾರ ನನಗೆ ಹೆಲ್ಪ್ ಮಾಡುತ್ತೋ ಇಲ್ವೋ, ಆದ್ರೆ ಲೋಕಾಯುಕ್ತದಿಂದ ನನಗೆ ನ್ಯಾಯ ಸಿಗತ್ತೆ ಅನ್ನೋ ಭರವಸೆ ಇರ್ತಾ ಇತ್ತು. ನಾವೇ ಅದ್ರ ಬಗ್ಗೆ ಎಷ್ಟೊಂದು ವರದಿಗಳನ್ನ ಮಾಡಿದೀವಿ. ಆದ್ರೆ ಇವತ್ತು ಕಥೆ ಏನಾಗಿದೆ ಲೋಕಾಯುಕ್ತದ್ದು?
ಭಾವನಾ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಲೋಕಾಯುಕ್ತ ಸಂಸ್ಥೆಯನ್ನು ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಇದರ ಮೂಲ ಉದ್ದೇಶ ಏನಂದರೆ, ದೇಶಕ್ಕೆ ಸ್ವತಂತ್ರ ಬಂದರೂ ಕೂಡ ಭ್ರಷ್ಟಾಚಾರ ಮಾತ್ರ ನಿಂತಿರಲ್ಲ, ಎಲ್ಲ ಹಂತದಲ್ಲೂ ಕೂಡ ಭ್ರಷ್ಟಾಚಾರ ಭ್ರಷ್ಟಾಚಾರ ಇದ್ದೇ ಇರುತ್ತೆ. ಸೊ ಹೀಗಾಗಿ ಕರ್ನಾಟಕದಲ್ಲೂ ಕೂಡ ಆ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡುವಂತಹ ಸಲುವಾಗಿ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಗುತ್ತೆ. ಅಲ್ಲಿಂದ ಎರಡು ಸಾವಿರದ ಹತ್ತರವರೆಗೂ ಕೂಡ ಒಂದು ಲೋಕಾಯುಕ್ತ ಸಂಸ್ಥೆ ಇದೆ ಅನ್ನೋದೇ ಕೂಡ ಜನರ ಗಮನಕ್ಕೆ ಬರಲ್ಲ. ಅದಾದ ನಂತರ ಎರಡು ಸಾವಿರದ ಹತ್ತರ ನಂತರ ಇದರ ಆ್ಯಕ್ಟಿವ್ನೆಸ್ ಆರಂಭವಾಗುತ್ತೆ. ಸಾಕಷ್ಟು ದಾಳಿಗಳು, ಸಾಕಷ್ಟು ಅಧಿಕಾರಿಗಳ ಸಸ್ಪೆಂಡು, ಅಮಾನತು, ದಾಳಿಗಳು, ಅವರ ಮನೆ ಮತ್ತು ಆಸ್ತಿ ಪತ್ರಗಳನ್ನು ಜಗತ್ತಿನ ಮುಂದೆ ಪ್ರದರ್ಶಿಸುವಂತಹ ಕೆಲಸ ಎರಡು ಸಾವಿರದ ಹತ್ತರಿಂದ ಇತ್ತೀಚಿನ ದಿನಗಳವರೆಗೂ ಕೂಡ ಆಗ್ತಾ ಇರುವಂಥದ್ದು. ಅಂದರೆ ಅಲ್ಲಿಂದ ನಂಬಿಕೆ ಬರುತ್ತೆ. ಒಂದು ಸಾರ್ವಜನಿಕ ಆಸ್ಪತ್ರೆಗಳಿರ್ಬೋದು, ಈ ಈ ಥರ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಬರ್ತಿದ್ದಂತಹ ಕುಂದು ಕೊರತೆಗಳು, ಈ ಈ ಇಂತಹ ಸಂಸ್ಥೆಗಳ ಮೇಲೂ ಕೂಡ ಆಗಾಗ ದಾಳಿಗಳನ್ನು ಮಾಡ್ತಾಯಿದ್ರು. ಅದಾದ ನಂತರ ಸಂತೋಷ್ ಹೆಗಡೆ ಅವರು ಕೂಡ ಬಂದರು. ಅವರು ಕೊಟ್ಟಂತಹ ಗಣಿಗಾರಿಕೆಯ ವರದಿ ಇಡೀ ದೇಶದಲ್ಲೇ ಸಂಚಲನ ಉಂಟು ಮಾಡುವಂಥದ್ದು. ಅದರಿಂದ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದಂತಹ ವ್ಯಕ್ತಿ ಕೂಡ ಅಧಿಕಾರ ಕಳ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಅಂದರೆ ಲೋಕಾಯುಕ್ತ ಲೋಕಾಯುಕ್ತ ಸಂಸ್ಥೆ ಮನಸ್ಸು ಮಾಡಿದರೆ ಏನು ಮಾಡ್ಬೋದು ಅನ್ನೋದಕ್ಕೆ ಅದೊಂದು ಪ್ರಕರಣ ಸಾಕ್ಷಿ ಅನ್ಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಲೋಕಾಯುಕ್ತ ಸಂಸ್ಥೆ ಅದು ಯಾವ ಮಟ್ಟಿಗೆ ಹದಗೆಡ್ತಾ ಇದೆ ಅಂದರೆ ಅದನ್ನು ಊಹೆ ಮಾಡ್ಕೊಳಕ್ಕೂ ಅಸಾಧ್ಯ. ಯಾಕಂದರೆ ಒಂದು ಮಾಹಿತಿ ಪ್ರಕಾರ ನಿನ್ನೆ ಒಬ್ಬ ಅಧಿಕಾರಿ ನನಗೆ ಸಿಕ್ಕಿ ಮಾತಾಡ್ತಾ ಇದ್ರು, ಒಂದು ಸಾವಿರ ದಾಳಿ ಆದಂತಹ ಸಂದರ್ಭದಲ್ಲಿ, ಅಂದರೆ ಒಂದು ಸಾವಿರದ ಪ್ರಕರಣಗಳಲ್ಲಿ ಎಂಟುನೂರ ಐವತ್ತು ಪ್ರಕರಣಗಳು ರದ್ದಾಗ್ತಿದ್ದಾವೆ. ಅಂದರೆ ಅಂದರೆ you can just imagination, B report ಆಗೋದು, ಸಿ ರಿಪೋರ್ಟ್ ಆಗುವಂತಹ ಲಕ್ಷಣ. ಅಂದರೆ ಬಿ ರಿಪೋರ್ಟ್ ಅಂದರೆ ಅದರಲ್ಲಿ ಸತ್ಯಾಂಶ ಇರೋದಿಲ್ಲ ಅಂತ. ಅಂದರೆ ಒಬ್ಬ ಅಧಿಕಾರಿಯನ್ನು ರೆಡ್ ಹ್ಯಾಂಡ್ ಆಗಿ ಹಣದ ಸಮೇತ ಹಿಡಿತಾರೆ. ಅಲ್ಲಿ ಪೌಡರ್ ಕೂಡ ಆಗ್ಲ ಹಾಕ್ಲ ಪೌಡರ್ ಹಾಕಿ ಹಣಕ್ಕೆ ಹಿಡಿಯುವಂತಹ ಸಂದರ್ಭದಲ್ಲಿ ಟ್ರ್ಯಾಪ್ ಮಾಡಲಾಗುತ್ತೆ. ಅಲ್ಲಿ ಆಡಿಯೋ ವಿಡಿಯೋ ರೆಕಾರ್ಡ್ ಆಗುವಂತಹ ಎಲ್ಲ ಸವಲತ್ತುಗಳನ್ನು ಲೋಕಾಯುಕ್ತ ಸಂಸ್ಥೆಯ ಅಧಿಕಾರಿಗಳೇ ಮಾಹಿತಿದಾರರ ಕೈಗೆ ಕೊಟ್ಟು ಕಳಿಸಿರ್ತಾರೆ. ಅಂದರೆ ಇಷ್ಟು ಸಾಕ್ಷ್ಯ ಆಧಾರಗಳ ಮೇಲೆ ಒಬ್ಬ ಅಧಿಕಾರಿಯನ್ನು ಟ್ರ್ಯಾಪ್ ಮಾಡಲಾಗುತ್ತೆ, ಆತನನ್ನು ಬಂಧನ ಮಾಡಿ ಸ್ಟೇಟ್ ಸ್ಟೇಟ್ಮೆಂಟ್ ಕೂಡ ಮಾಡಲಾಗುತ್ತೆ. ಅಂತಹ ಪ್ರಕರಣಗಳಲ್ಲೂ ಕೂಡ, ಅಂದರೆ ಲೋಕಾಯುಕ್ತ ಸಂಸ್ಥೆಯ ಅಧಿಕಾರಿಗಳು ನಡೆಸಿದಂತಹ ಟ್ರಾಪ್ ಪ್ರಕರಣಗಳಲ್ಲೂ ಕೂಡ ಬಿ ರಿಪೋರ್ಟ್ ಆಗ್ತಾರೆ. ಕೇಸಲ್ಲ ಪ್ರ ನ್ಯಾಯಾಲಯದಲ್ಲಿ ಅದನ್ನು ಗೆಲ್ಲಿಸ್ಕೊಳಕ್ಕಾಗಲ್ಲ. ಅಂತಹ ಕೇಸ್ಗಳು ಕೂಡ ವಜಾ ಆಗಿರುವಂತಹ ಸಾಕಷ್ಟು ಪ್ರಕರಣಗಳಿದ್ದಾವೆ. ಅಂದರೆ ನೀವೇ ಊಹೆ ಮಾಡ್ಕೊಳ್ಳಿ, ಅಂದರೆ ಒಂದು ಲೋಕಾಯುಕ್ತ ಸಂಸ್ಥೆ ತಾನೇ ನಡೆಸಿದಂತಹ ಒಂದು ರಹಸ್ಯ ಕಾರ್ಯಾಚರಣೆಯ ಒಬ್ಬ ಅಧಿಕಾರಿಯ ವಿರುದ್ಧ ಮಾಡಿದಂತಹ ಪ್ರಕರಣವನ್ನು ಉಳಿಸ್ಕೊಳ್ಳಲ್ಲಿ ವಿಫಲ ಆಗುತ್ತೆ. ಅದೇ ಪ್ರಕರಣವನ್ನು ಬಿ ರಿಪೋರ್ಟ್ ಆಗ್ತಾರಂದರೆ ಯಾವ ರೀತಿಯ ಭ್ರಷ್ಟಾಚಾರ ಇಲ್ಲಿ ಇದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಅಂದರೆ ಇದಕ್ಕೆ ಸಾಕ್ಷಿ ಆಧಾರ ಇಲ್ಲದೆ ಇರ್ಬೋದು, ಆದರೆ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಿರುವಂಥದ್ದು ಲೋಕಾಯುಕ್ತ ಸಂಸ್ಥೆಯಲ್ಲೇ ಒಂದಷ್ಟು ಭ್ರಷ್ಟ ಅಧಿಕಾರಿಗಳ ಕೂಟ ಕೂಡ ಇದೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗ್ತಿರುವಂಥದ್ದು. ಈ ನಿಂಗಪ್ಪ ವಿಚಾರದಲ್ಲೂ ಕೂಡ ನೋಡ್ ನೋಡ್ತಾ ಇರ್ಬೋದು ಭಾವನಾ, ಒಬ್ಬ ಕಾನ್ಸ್ಟೇಬಲ್ ಅಂದರೆ ಖಾಸಗಿ ವ್ಯಕ್ತಿ, ಈತ ಎರಡು ಸಾವಿರದ ಹತ್ತರಲ್ಲಿ ಚಿತ್ರದುರ್ಗದಲ್ಲಿ ಕಾನ್ಸ್ಟೇಬಲ್ ಆಗಿರ್ತಾನೆ, ಅಲ್ಲಿಂದ ಬೇರೆ ಕಡೆ ಬರ್ತಾನೆ. ಶ್ರೀನಾಥ್ ಜೋಶಿ ಅವರು ಏನೀಗ ಪೊಲೀಸ್ ಅಧಿಕಾರಿ ಬಂಧನ ಭೀತಿಯಲ್ಲಿರುವಂತಹ ಶ್ರೀನಾಥ್ ಜೋಶಿ ಅವರ ಜೊತೆ ಸೇರಿಕೊಂಡು ಯಾವ ರೀತಿ ಅಬಕಾರಿ ಇಲಾಖೆ ಅಧಿಕಾರಿಗಳ ಹಣವನ್ನು ತಿಂದು ತೇಗ್ತಾರೆ ಅನ್ನೋದ್ರು ಅವರ ಅಧಿಕಾರಿಗಳ ಕೊಟ್ಟಿರುವಂತಹ ಹೇಳಿಕೆಯಲ್ಲಿ ತುಂಬ ಸ್ಪಷ್ಟವಾಗಿರುವಂಥದ್ದು. ಎಂಟು ಜನ ಡಿ ಸಿಗಳ ಎನ್ಕ್ವೈರಿ ಕೂಡ ಮಾಡಲಾಗಿರುವಂಥದ್ದು. ಅದರಲ್ಲಿ ಸಾಕಷ್ಟು ಮಾಹಿತಿ ಕೂಡ ಸ್ಫೋಟಕವಾಗಿ ತನಿಖಾಧಿಕಾರಿಗಳ ಮುಂದೆ ಬರೆದಿದ್ದಾರೆ ಭಾವನಾ.
ಎಸ್ ಎಸ್ ವಾಪಸ್ ಬರ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.